ಒಂದ್ ಇಡೀರೇ ಸೇರುತ್ತಂದು ಆತ್ಮೀಯರೇ ಇಂದೆನ್ನ ಪಾತ್ರೆ ಕೆಣ್ಯರ ಬೋಡ ಬೋಡ ತತ್ತ ಆತ್ಮೀಯರ ಇಂದು ಯಾಣಿ ತಿ ದಕ್ಷಿಣ ಕನ್ನಡ ಜಿಲ್ಲೆ ತ ಗಡ್ಡಿ ಪ್ರದೇಶದ ಬದಿಯ ಕಣ್ ಬಾಲಕೃಷ್ಣನ ಊಟ ತಿಂಡು ಆತ್ಮೀಯರೇ ಮೇಕಲೆಗ ಬಾಲಕೃಷ್ಣರಲ್ಲ ಪ್ರೀತಿ ಉಂಡು ಬಾಲಕೃಷ್ಣ ಊರ್ ತಗ್ಲೆಟ್ರ ಪ್ರೀತಿ ಉಂಡು ಎಂ ಜಾತಿ ಮತ ಬೇತ ಪಕ್ಷ ಪೂರ ಮಾರತದ കൊഞ്ചേ തത്വം എങ്ങനെ ബാലകൃഷ്ണ ബോർഡും ആരാണ് ഉറിപ്പാവിടുമേ ഉദ്ദേശം ഇട്ട് മുൾപ്പ ഗവർമെൻറ്റ് ഉദ്ദേശം പോലീസ് ഡിപ്പാർട്ട്മെൻറ്റ് പോലീസ് തകൾ ഉള്ളേർ പഞ്ചായത്ത് പ്രസിഡൻറ്റ് ഉള്ളേർക്ക താലൂക്ക് മുൾപ്പെ താലൂക്കത്തെ എം എൽ എ ഉള്ളേർക്ക ദേവസ്ഥാനത്തെ ആടലിത്ത കമ്മിറ്റി തകൾ ഉള്ളേർ പഞ്ചായത്ത് മെമ്പറിനക്കൾ ഉള്ളേർ ಹಳ್ಳಿ ಕಮಿಟಿ ತಗೊಳ್ಳುವ ಜಾತಿ ಮತ ಪ್ರೇತ ಪಕ್ಷ ಪೂರ ಮರೆತತ್ತು ನಮ್ಮನ್ನ ಬಾಲಕೃಷ್ಣನನ್ನು ಉರಿಪಾತು ಕೊಡುವ ಒಂಜೇ ಒಂದ್ ಆತ್ಮೀಯರೇ ಯಾನ್ ಬಶೀರ್ ಈಶ್ವರ ಮಂಗಳ ಯಾನ್ ಇತ್ಮೇರೆ ದಕ್ಷಿಣ ಕನ್ನಡ ಪುತ್ತೂರು ಗಡಿ ಪ್ರದೇಶ ಬದಿಯಡ್ಕ ಅಂದ್ ಬದಿಯರ್ ಕಟ್ಟು ಬಾಲಕೃಷ್ಣ ಅನ್ಬೋಣ ಇಲ್ಲಲ್ಟೇನು ಆತ್ಮೀಯರೇ ಸಾವಿರತ್ತ ಐಮೂದು ಡಯಾಲಿಸಾನ್ ರತ್ಮೆರೆ ಈ ಬಾಲಕೃಷ್ಣ ಇತ್ತನಟ ಆತು ಒಂಜಿ ಕೈಲ ಬಾಕಿಜಿ ಕೈತ ನರ ಪೂರ ಬ್ಲಾಕ್ ಆತಿತ್ತ ಇತ್ತ ಸೊಂಟ ಟು ಮಾಂತ ಉದ್ದಲ್ಲೆ ರ ಆತ್ಮಿಯ ಸೋದರ್ರೆ ನಿಕ್ಲ್ ಜೋಕ್ಲೆಟ ಪ್ರೀತಿ ಪುನಕುಲ್ ಬುಡೆತಿ ಜೋಕ್ಲೆಟ ಪ್ರೀತಿ ಪುನಕುಲ್ ಅಪ್ಪ ಮೇಡ ಪ್ರೀತಿ ಪುನಕುಲ್ ನಿಕ್ಲು ಏರ್ಲ ಈ ಬಾಲಕೃಷ್ಣನ್ ಕೈ ಆತ್ಮೀಯ ಆತ್ಮಯ ಸೋದರ್ ನಿಗ್ಲೆಗಾಪುನೊಜಿ ಐನ್ ರೂಪಾಯಿ ನಿಕ್ಲೆಗ್ ಆಪುನ ಒಂಜಿ ರೂಪಾಯಿ ನಿಕ್ಲ ಸಹಾಯ ಮನ್ಪುಡು ನಾನು ನಿಕ್ಲೆ ಬಾರ್ ಮನ್ಸ ಪಿ ದಿರೊಜಿ ಆಯೆರ್ ಆಯ ಪೋತಲ್ಪ ಬಜೀರ್ ಪೋ ತಲ್ಪ ವೀಲ ಮತೆರ್ ಜಾಬೀನಿ ಸಾರ್ ಬೋತಲ್ಪ ವೀಲ ബെഗലി ദാത്ത ലാഭാ ഇതായ പ്രാർത്ഥന സഹോദര നിക്ക് മാർ സഹായം അനുപോള ആരെയുള്ള ജീവനം ഉരിപാത്ത കൊടു ആ പുഞ്ഞ് പണി പാർട്ടി ആരണ മുടേതി പണി പാത്തി കരിമണി ഉരിപാത്ത കുറലേ മനസ്സിൽ നിക്ക് തോലി ആത്മീയ നമുക്ക് ഉണ്ട് ബുഡേത്തി നമുക്ക് ജോക്കുള അക്കള നമ്മ എ ആരോഗ്യ ആത്മീയ സഹോദര ആരെയും അപസ്ത ಇತ್ತ ಸಂಜೆ ಅವಸ್ಥೆಗಳು ಬಾಳ ಬಾಳಕೃಷ್ಣನ ತುಳಿ ಈ ಅವಸ್ಥೆ ತೋಳ ಆತ್ಮೀಯ ಸಹ ಹೋದ್ರೆ ನಿಖ ಮಾಲಾ ಸಹಾಯ ಮಾಡ್ತೀನಿ ನಮಸ್ಕಾರ ಆತ್ಮೀಯರೇ ನಿಮ್ಮ ಭಾಷೆಯಲ್ಲಿ ನಮ್ಮ ಕುಡ್ಲ ಭಾಷೆಯಲ್ಲಿ ನನ್ನ ಆತ್ಮೀಯರಾದಂತಹ ಹಬ್ಬ ಶೀರೇಶ್ವರಮಂಗಲೇ ಹೇಳಿದ್ರು ನನಗೆ ತುಳು ಬರಲ್ಲ ಸಾವಿರದ ಐನೂರು ಡಯಾಲಿಸಿಸ್ ಆಗಿದೆ ಈ ಮನುಷ್ಯನಿಗೆ ಆತ್ಮೀಯ ಸಹೋದರರೇ ನಾವು ಭಾಷೆ ನೋಡಿಯಲ್ಲ ಜಾತಿ ನೋಡಿಯಲ್ಲ ಧರ್ಮ ನೋಡಿ ಪಕ್ಷ ನೋಡಿಯಲ್ಲ ಪಂಗಡ ನೋಡಿಯಲ್ಲ ಮನುಷ್ಯ ದೊಡ್ಡ ಧರ್ಮ ಮತ್ತೊಂದಿಲ್ಲ ನೀವೆಲ್ಲರೂ ಸಹಾಯ ಮಾಡಬೇಕು ನಿಮ್ಮ ಈ ಜಿಲ್ಲೆಯ ಭಾಷೆಯಲ್ಲಿ ನನ್ನ ಆತ್ಮೀಯ ಎಲ್ಲ ಎಷ್ಟೋ ಜೀವಗಳ ಸಂರಕ್ಷಣೆಗೆ ನನ್ನೊಂದು ಓಡಿ ಬಂದ ಸಹೋದರ ಇವತ್ತು ನಿಮ್ಮ ಮುಂದೆ ಇಟ್ಟಿದ್ದಾರೆ ದಯವಿಟ್ಟು ಎಲ್ಲರೂ ಕೂಡ ಈ ಅವಸ್ಥೆ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಡಯಾಲಿಸಿಸ್ ಮಾಡಿ ಕೈಗಳೆಲ್ಲ ಡಯಾಲಿಸ್ ಮಾಡಿ ಆಗಿದೆ ಕುತ್ತಿಗೆ ಭಾಗದಿಂದ ಆಗಿದೆ ಈಗ ಇಲ್ಲಿ ಮಾಡ್ತಾ ಇದ್ದಾರೆ ಆ ಸಾವಿರದ ಐನೂರು ಅಲ ಸಾವಿರದ ಐನೂರರಷ್ಟು ಡಯಾಲಿಸಿಸ್ ಮಾಡಿ ಆಗಿದೆ ಆತ್ಮೀಯರೇ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಜಿಲ್ಲೆ ತುಲ್ಲಾರ್ ಜಲತೆ ಮನಸ್ಸು ಮಾಡಿದರೆ ಒಂದು ದಿನದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿಗಿಂತ ಹೆಚ್ಚಿಬೇಕು ಕರಿಮಾನೆ ಕರಿಮಣಿ ಅಡುಗು ಕೈ ಬಾಲೆ ಒಂಜಿ ಪಪ್ಪ ಅಂದಲೆ ಪುನ ಆ್ಯ ಮಾತು ಕೊರು ಮಾತ ಬಂದದಲೆ ಬಾಲಕೃಷ್ಣ ಪೃಷ್ಠದ ಕನ್ನನ ರಾತುಲ್ಲೆ ಗ್ಯಾರಂ ನಾಯ್ಕ ಕುಂಟಾಲ್ ಮೂಲೆ ಬಂದದ್ ಬಾಲಕೃಷ್ಣ ಪನ್ಪುನ ಒಂಜಿ ವ್ಯಕ್ತಿ ಒರಂಬ ವರ್ಷದಂಬೊ ಕಿಡ್ನಿ ವೈಪಲ್ಲೆಡ್ದು ಬಲಲೊಂದುತೆರ್ ಆ ಸಂದರ್ಭ ಆರೆಗೆ ಅನ್ನ ಧರ್ಮಪತ್ನಿ ಆಯ್ ನಂಚಿನ ಶ್ರೀ ವಾರಿಜ ಇಂಬೆರೆ ಒಂದು ಕಿಡ್ನಿ ಕೊರತು ಅನ್ನ ಜೀವರಕ್ಷಣೆಗೆ ತುಂಬಾ ಏರಿ ಅವೇ ಲೆಕ್ಕ ಈ ಊರ್ತ ಸಾರದೇಗಲು ಮಾಂತರ ಆ ಸಂದರ್ಭಟು ಅರೆಗೆ ಮಾತ್ರ ಸಹಾಯ ಸಾವಿರದ ಐನೂರು ಡಯಾಲಿಸ್ ಮಾತು ಮಾಡ್ತದ ಅಂಡ್ ಅಣ್ಣ ಇನಿ ಕಡೆತ ಆ ಸ್ಥಿತಿ ಇನಿ ತನ್ನ ಪತ್ನಿ ಪತ್ನಿ ವರಿಪಾದ ಬೋಡತ್ತೆ ವಾರಿಜ ಇಂಬೆರೆ ಬಾರಿ ಕಷ್ಟ ಬರಲಿಲ್ಲ ಆಯ್ಕೆ ಮಾಡಾತೆ ಈ ಊರ ಉತ್ತರವನ್ನು ಕೂಡ ಆದಷ್ಟು ಬೇಗ ನೀವೆಲ್ಲ ಶೇರ್ ಮಾಡಬೇಕು ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚು ಹಣ ಬೇಕು ಎಲ್ಲ ಬಾಗಿಲು ಕೂಡ ಮುಚ್ಚಿಯಾಗಿದೆ ಈ ಊರಿನವರು ಮುಂಚೆ ಈ ಸಹೋದರಿ ಆ ಪತಿಗೆ ಬೇಕಾಗಿ ತನ್ನ ಧರ್ಮ ಪತ್ನಿಗೆ ಬೇಕಾಗಿ ತನ್ನ ಕಿಡ್ನಿಯನ್ನು ದಾನ ಮಾಡ್ತಾಳೆ ಅವಳಿಗೆ ಕೊಡಲಿಕ್ಕೆ ಏನೂ ಇಲ್ಲ ಇರುವುದು ತನ್ನ ಆ ಪತಿಯ ಬೇಕು ಜೀವನಕ್ಕೆ ಬೇಕು ಈ ಮಗು ಅನಾಥವಾಗಬಾರದು ಆ ಸಹೋದರಿ ವಿಧದ ಆಗಬಾರದು ಎಂಬ ಮಹತ್ತಾದ ಉದ್ದೇಶದಿಂದ ತನ್ನ ಕಿಡ್ನಿಯನ್ನು ದಾನ ಮಾಡ್ತಾಳೆ ಆದರೆ ಿ ಬದಲಾವಣೆಗೊಂಡು ಜೀವನಕ್ಕೆ ಮರಳಿ ಬಂದಂತಹ ಬಾಲಕೃಷ್ಣ ಒಂದೆರಡು ವರ್ಷ ಅತ್ಯಂತ ಚೆನ್ನಾಗಿ ಸಂತೋಷ ಭರಿತವಾಗಿ ಜೀವನ ನಡೆಸ್ತಾನೆ ಒಂದು ಮಗು ಆಗುತ್ತೆ ಆದರೆ ಕೊರೋನಾ ಎಂಬ ಮಹಾಮಾರಿ ಬಂದಾಗ ಅದರ ಇನ್ಫೆಕ್ಷನ್ ಇಂದ ಮತ್ತೊಮ್ಮೆ ಆ ಕಿಡ್ನಿ ಹೋಗುತ್ತದೆ ಕಿಡ್ನಿ ಡ್ಯಾಮೇಜ್ ಆಗುತ್ತದೆ ಇನ್ನು ಕಿಡ್ನಿ ಕೊಡಲು ಯಾರೂ ಕೂಡ ಇಲ್ಲ ಬೃಹತ್ತಾದ ಇಪ್ಪತ್ತೈದು ಲಕ್ಷ ರೂಪಾಯಿ ಇದ್ರೆ ಆ ಬಾಲಕೃಷ್ಣ ಸಹೋದರನ್ನು ನಾವೆಲ್ಲ ಸಹಕರಿಸಬೇಕು ಜನೀನ್ ಸತ್ಯ ಎಲ್ಲ ಎಲ್ಲದಕ್ಕೂ ಕೂಡ ವಿಶ್ವಾಸ ಯೋಗ್ಯತೆ ಇರಬೇಕು ಅವರದೇ ಗೂಗಲ್ ಪೇ ಅಕೌಂಟ್ ನಂಬರ್ ನಾವು ಇಡ್ತಾ ಇದ್ದೇವೆ ಅದಕ್ಕೆ ಇಲ್ಲಿ ಸುವ ವ್ಯವಸ್ಥಿತವಾದ ಒಂದು ಕಮಿಟಿಯು ಕೂಡ ಇದೆ ಆತ್ಮೀಯ ಸಹೋದರರು ಈಗ ಎಂ ಎಲ್ ಎ ಇದ್ದಾರೆ ಡಿಪಾರ್ಟ್ಮೆಂಟ್ ಅವರಿದ್ದಾರೆ ಊರಿನ ಎಲ್ಲ ಸರ್ವ ಧರ್ಮೀಯ ಮಿತ್ರರು ಜಾತಿ ನೋಡದೆ ಮತ ನೋಡದೆ ಧರ್ಮ ನೋಡದೆ ಪಕ್ಷ ನೋಡದೆ ಪಂಗಡ ನೋಡದೆ ಎಲ್ಲರೂ ಕೂಡ ಒಗ್ಗೂಡಿದ್ದಾರೆ ಕಾರಣ ದೇವಿಲ್ಲದ ಧರ್ಮ ಮಾತಾ ನಮಸ್ತೆ ನಾವು ಏನು ರಮೇಶ್ ಆದಾನಂತೆ ಬದ್ರಿಕಾ ರೋಟರಿ ಕ್ಲಬ್ ಸೆಕ್ರೆಟರಿ ನಮ್ಮ ಜಾಸ್ತಿ ಪಾತ್ರ ರಾಬಜಿ ಆಯ್ನ ಆ ಬಾಲ್ಯನ ತೂತಾಣಗನೆ ಕನ್ನಡ ನೀರು ಬರೋಂತುಂಡು ಅಂಚಿನ ಪರಿಸ್ಥಿತಿ ಆತುಂಡು ನನ್ನ ಬಾಲಕೃಷ್ಣ ಚೇರ್ಕೊಳ್ಳಲು ಬಂದ್ಬಿಡಾರ ಲೆಕ್ಕದು ಒಂದು ಒಂಬತ್ತು ವರ್ಷ ತುಕ ಕಿಡ್ನಿ ಕಿಡ್ನಿ ಸಂಬಂಧ ಆಯ್ನ ಬಲಲೊಂದು ಆರೇಗ ಆರ ಧರ್ಮಪತ್ನಿ ಆಯ್ನ ಅಂಚಿನ ನಮ್ಮ ಆರನ ಧರ್ಮಪತ್ನಿ ಅವರ ಕಿಡ್ನಿ ಡೊನೇಟೆಡ್ ಮಾಂತಲ ಆ ಕೊರೋನಾ ಬಂದಿನ ಮಹಾಮಾರಿ ಪತ್ನಿ ಇರ್ತಾರೆ ಅವು ಫೈಲಿಯರ್ ಬಾರೆ ಅಪ್ಪ ಆರೇ ಒಂದು ಬಾಲ ಉಂಡು ಆರೆ ಎನ್ನ ಎನ್ನ ಡಿಗ್ಲರ್ ಅಡಿ ಮೂರು ಸರ್ತಿ ಕೊಂಜಿ ಮಾತೇನ ಜನ ಸೇರ್ಸೋಡು ನಿಕ್ಲ ಊರ್ತಕ ಮಾತ ಒಟ್ಟು ಸೇರ್ಸೋದು ಎನ್ನ ಬದುಕೋಡು ಅಂತೇ ಅಪಕ ಆ ಪಾತ್ರನ ಕೇನ್ನಗನೆ ಎಂಕ್ಲೇ ಮೂಲ ಪಾತ್ರ ತೀರಂದಿನ ಪರಿಸ್ಥಿತಿ ಯಾವ ಅಂತ ಆಯ್ನ ಬೇಕ ನಮ್ಮ ವಾ ಜಾತಿ ಮತ ರಾಷ್ಟ್ರೀಯ ಒಯಿನ್ಲ ತೂವಂತೆ ನಮ್ಮ ಮಾತ್ರ ಒಟ್ಟು ಸೇರ್ತೇ ಆ ಕಿಡ್ನಿ ಆಯ್ನ ಅಂತ ಬೇಕ ನಮ್ಮ ಟ್ರಾನ್ಸ್ಪ್ಲಾಂಟ್ ಮಾಡ್ಬಂಚಿನ ಆ ಇಪ್ಪತ್ತೈದು ಲಕ್ಷ ನಮ್ಮ ಮಾತ್ರ ಸಹಕರಣ ಮಾಡ್ತು ಕೊರ್ತೆ ನಮ್ಮ ಆಯ್ನ ಬೇಕ ಆ ಬಾಲಗ ಪಪ್ಪ